ಸರ್ ನಮಸ್ತೆ. ಇದು ಚನ್ನಪಟ್ಟಣ ಟೌನ್ ವ್ಯಾಪ್ತಿಗೆ ಬರುವಂಥ ಜಾಗ. ಇದೇ ರೋಡ್ಗೆ, ಈ ರೋಡ್ಗೆ ಹೊಂದಾಣಿಕೆ ಆದಂಗೆ 10 ಗುಂಟೆ ಜಾಗ. ಅಲ್ಲಿ ಆರ್ಚ್ ಕಾಣ್ತಿದೆಯಲ್ಲ, ಅದೇ ಬೆಂಗಳೂರು ಮೈಸೂರು ಹೈವೇ. ಬೆಂಗಳೂರು ಮೈಸೂರು ಹೈವೇ ಅದು ಆರ್ಚ್ ಕಾಣ್ತಿರೋದು. ಅಲ್ಲಿಂದ ಇಲ್ಲಿಗೆ 200 ಮೀಟ್ರ್. ಚನ್ನಪಟ್ಟಣ ಟೌನ್ ವ್ಯಾಪ್ತಿಗೆ ಬರುವಂಥ ಜಾಗ ಇದು, 10 ಗುಂಟೆ. ಅಕ್ಕಪಕ್ಕ ಎಲ್ಲ ಲೇಔಟಾಗಿ ಮನೆ ಮಾಡಿದ್ದಾರೆ ನೋಡಿ. 10 ಗುಂಟೆ. ಬೆಂಗಳೂರಿಂದ 60 ಕಿಲೋಮೀಟ್ರ್ ಆಗುತ್ತೆ. ಜಾಗ ಒಂದೇ ಪ್ಲಾಟಾಗೈತೆ, 10 ಗುಂಟೆ. ಎಲ್ಲ ಅಕ್ಕಪಕ್ಕ ಎಲ್ಲ ಲೇಔಟ್ ಆಗಿರುವಂಥ ಜಾಗ ಇಲ್ಲಿ. ನೀವು ಬೇಕಾದ್ರೆ ಸೈಟ್ ತಯಾರು ಮಾಡ್ಬೋದು, ಇಲ್ಲ ಓನಾಗಿ ಇಟ್ಕೋಬೇಕಾದ್ರೂ ಇಟ್ಕೋಬೋದು. ಜಾಗ ತುಂಬ ಚೆನ್ನಾಗಿದೆ, ನಾಲ್ಕು ಮೂಲೆ ಚೌಕಟ್ಟಾಗಿದೆ, 10 ಗುಂಟೆ. ಬಾಕ್ಸ್ ಸ್ಟೆಪ್ ಬರ್ತದೆ ನಾಲ್ಕು ಮೂಲೆ. ಚನ್ನಪಟ್ಟಣ ಟೌನ್ ವ್ಯಾಪ್ತಿಗೆ ಬರುವಂಥ ಜಾಗ ಇದು. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.